Hi guys, welcome back to ManjulaSanjay YouTube channel. ನನ್ನ ಶುಕ್ರವಾರದ ವ್ಲಾಗು. ಶುಕ್ರವಾರ ವಾರ ಆದ್ದರಿಂದ ಬೆಳಗ್ಗೆ ಬೇಗ ಎದ್ದು ನೀಟಾಗಿ ಎಲ್ಲ ಕೆಲಸ ಮುಗಿಸಿ ಒಂದು ನೀಟಾಗಿ ದೊಡ್ಡದಾಗಿ ರಂಗೋಲಿ ಬಿಡೋಣ ಅಂತೇಳಿ ಬಿಟ್ಟೆ. ಇನ್ನು ನಿನ್ನೆ ಮಾರ್ಕೆಟಿಂದ ಬರಬೇಕಾದ್ರೆ ಹೂ ತಂದಿದ್ದೆ, ಮರಳೆ ಹೂವು. ಸೊ ನಾನು ಮರಳೆ ಹೂವನ್ನ ಸ್ವಲ್ಪ ಚೆನ್ನಾಗಿ ಅರಳದ ಮೇಲೆ ಕಟ್ಟೋಕ್ಕೆ ಇಷ್ಟಪಡ್ತೀನಿ, ಅದು ಬೇಗ ಬೇಗ ಚೆನ್ನಾಗಿ ಕಟ್ಬೋದು ಅಂತೇಳಿ. ಹಾಗಾಗಿ ಬೆಳಗ್ಗೆ ನೀಟಾಗಿ ಹೂ ಕಟ್ಟೋಣ ಅಂತೇಳಿ ಕಟ್ಟೆ. ಕಟ್ಟಾದಮೇಲೆ ಏನು ತಿಂಡಿಗೆ ಅಂತೇಳಿ ಬಿಸಿ ಬಿಸಿ ದೋಸೆ, ದೋಸೆ ಜೊತೆಗೆ ಚಟ್ನಿ. ತಿಂಡಿ ಅಂತೂ ತುಂಬ ಚೆನ್ನಾಗಿತ್ತು. ಇನ್ನು ತಿಂಡಿ ಮುಗಿಸ್ಕೊಂಡು ನಾನು ಇವತ್ತು ಆಫೀಸ್ಗೆ ಹೋಗಬೇಕಿತ್ತು. ಆಫೀಸ್ಗೆ ಅನ್ನೋದಕ್ಕಿಂತ ಇವತ್ತು ಗ್ರ್ಯಾಂಡ್ ಸಿರಿನ್ ಹೋಟೆಲಲ್ಲಿ ನಮಗೆ ಒಂದು ಆ್ಯನ್ಯುವಲ್ ಮೀಟ್ ಇಟ್ಕೊಂಡಿದ್ರು. ಸೊ ಅಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಸಿಂಪಲ್ಲಾಗಿ ದೇವ್ರ ಪೂಜೆನೂ ಮುಗಿಸಿ ಸೊ ಗ್ರ್ಯಾಂಡ್ ಸಿರಿನ್ಗೆ ಅಂತೇಳಿ ಹೊರಟೆ. ಸೊ ಹೋಟೆಲ್ಗೆ ಅಂದರೆ ಎಲ್ಲರೂ ಸುಮಾರು ಒಂದು 40 ಟು 50 ಮೆಂಬರ್ಸ್ನ ಕರೆದಿರ್ತಾರೆ. ಸೊ ಇದು ಆ್ಯನ್ಯುವಲ್ ಮೀಟು. ಇವಾಗಲಿಂದ ನಮಗೆ ಆ್ಯನ್ಯುವಲ್ದು ಏನಿದೆ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಗ್ರ್ಯಾಂಡ್ ಸಿರಿನ್ ಹೋಟೆಲ್ಲು, ಸೊ ಯೂಶ್ವಲಿ ಇಲ್ಲಿ ತುಂಬ ಪ್ರೋಗ್ರಾಮ್ಸ್ಗಳನ್ನ ನಾವು ಮಾಡಿದ್ದೀವಿ. ಇವತ್ತು ಕೂಡ ಇಲ್ಲೇ ಈ ಪ್ರೋಗ್ರಾಮ್ನ ಇಟ್ಕೊಂಡಿದ್ದಾರೆ. ಸೊ ಸುಮಾರು ಒಂದು 40 ಟು 50 ಮೆಂಬರ್ಸ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಅಂದರೆ ಎಷ್ಟು ಜನ ನಮ್ಮಲ್ಲಿ ಆಸ್ ಎ ಪಾರ್ಟ್ನರ್ ಅಂತ ಇದ್ದಾರೆ, ಎಲ್ಲರಿಗೂ ಇಟ್ಕೊಂಡಿರುವಂತಹ ಮೀಟ್ ಇದು. ಗ್ರ್ಯಾಂಡ್ ಸಿರಿನ್ ಹೋಟೆಲ್ಲು ಜಿಂಜರ್ ಹೋಟೆಲ್ ಪಕ್ಕನೇ ಬರುತ್ತೆ. ಸೊ ಇದು ಪೂರ್ತಿ ತುಂಬಾ ಚೆನ್ನಾಗಿದೆ. ನಾವು ಪ್ರತಿ ತಿಂಗಳು ಒಂದೆರಡು ಮೀಟಿಂಗ್ ಆದರೂ ಮಾಡೇ ಮಾಡ್ತೀವಿ. ಸೊ ನಾನು ಅವ್ರು ಹೇಳಿದ ಟೈಮಿಗೆ ಕರೆಕ್ಟಾಗಿ ಬಂದೆ. ಇನ್ನೂ ಯಾರೂ ಬಂದಿರಲಿಲ್ಲ. ಒಂದು ನಾಲ್ಕೈದು ಜನ ಬಂದಿದ್ದಾರೆ ಅಷ್ಟೇ. ಇನ್ನೆಲ್ಲ ಮ್ಯಾನೇಜರ್ಸ್ಗಳಿದ್ದಾರೆ. ಪೂರ್ತಿ ನೀಟಾಗಿ ಚೇರ್ಸ್ ಎಲ್ಲ ಚೆನ್ನಾಗಿ ಸೆಟ್ ಮಾಡಿದ್ದಾರೆ. ಸೊ ನನ್ನ ಪ್ರಕಾರ ಇನ್ನೊಂದು ಹಾಫ್ ಆನ್ ಅವರ್ ಆಗ್ಬೋದು ಎಲ್ಲರೂ ಬರೋದಕ್ಕೆ ಅಂದ್ಕೊಂಡೆ. ಸರಿ ಅಂತೇಳಿ ನಾನು ಕೆಲವೊಂದು ಫಾಲೋಅಪ್ ಮಾಡಬೇಕಿತ್ತು ಅಂತೇಳಿ ಎಲ್ಲ ಕುತ್ಕೊಂಡು ಅಲ್ಲೇ ಫಾಲೋಅಪ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಕೆಲವರೆಲ್ಲ ಬರೋರೆಲ್ಲ ಬರ್ತಾಯಿದ್ರು. ಸೊ ಮೋರ್ ದೆನ್ ಒಂದು ಹಾಫ್ ಆನ್ ಅವರಲ್ಲೇ ಒಂದು 50-20 ಮೆಂಬರ್ಸ್ವರೆಗೂ ಬಂದರು. ಇನ್ನೂ ತುಂಬಾ ಚೇರ್ಸ್ಗಳಿದೆ, ತುಂಬಾ ಚೇರ್ಸ್ಗಳೆಲ್ಲ ಹಾಕಿ ಅರೇಂಜ್ ಮಾಡಿದ್ದಾರೆ. ಇಷ್ಟು ಜನ ಬರೋದಿಲ್ಲ, ಬಟ್ ನೋಡೋಣ ಎಷ್ಟು ಜನ ಬರ್ತಾರೆ ಅಂತೇಳಿ. ಅಂತೂ ಇಂತೂ ಎಲ್ಲರೂ ಬಂದರು. ಒಂದು 45-50 ಮೆಂಬರ್ಸ್ವರೆಗೂ ಬಂದರು. ಫಸ್ಟಿಗೆ ಎಲ್ಲರಿಗೂ ಒಂದು ಎಕ್ಸಸೈಸ್ ಮಾಡಿಸೋಣ ಅಂತೇಳಿ ಸಿಂಪಲಾಗಿ ಎಲ್ರಿಗೂ ಒಂದು ಎಕ್ಸಸೈಸ್ ಮಾಡಿಸಿದ್ರು. ಎಲ್ಲ ಖುಷಿ ಖುಷಿಯಾಗಿ ಅಟೆಂಡ್ ಮಾಡಿದ್ವಿ. ಅದಾದಮೇಲೆ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋದಕ್ಕೆ ಫಸ್ಟಿಗೆ ಎಲ್ಲ ಸೀನಿಯರ್ಸ್ ಯಾರಿದ್ದಾರೆ, ಮೋಸ್ಟ್ ಸೀನಿಯರ್ಸ್ ಅಂದರೆ ಏಜಲ್ಲಿ ಯಾರು ಸೀನಿಯರ್ಸ್ ಇದ್ದಾರೆ ಅವರೆಲ್ಲರೂ ಸ್ಟೇಜ್ ಮೇಲೆ ಕರೆದ್ರು. ಸೊ ದೀಪ ಬೆಳಗೋದ್ರ ಮುಖಾಂತರ ಈ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು.
ನಮ್ಮಲ್ಲಿ 72 ಇಯರ್ಸ್ ಅವರು ಇದ್ದಾರೆ, 76 ಒಬ್ಬರಿದ್ದಾರೆ. ಸೊ ಏಜಲ್ಲಿ ತುಂಬಾ ಅವರೇ ನಮ್ಮಲ್ಲಿ ದೊಡ್ಡವರು ಅಂದರೆ. ಇನ್ನೆಲ್ಲರೂ ಸುಮಾರು ಒಂದು 60, 63, 64, 65 ಒಳಗೂ ಇರೋರು ತುಂಬ ಜನ ಇದ್ದಾರೆ. ಸೊ ಸೀನಿಯರ್ಸ್ ಯಾರಿದ್ದಾರೆ ಅವ್ರನ್ನೆಲ್ಲನೂ ಕರೆದ್ರು. ಜೊತೆಗೆ ನಮ್ಮಲ್ಲಿ ಟಾಪ್ ಯಾರಿದ್ದಾರೆ ಅವ್ರನ್ನೂ ಕೂಡ ಒಂದಿಬ್ಬರನ್ನ ಲೇಡೀಸ್ನ ಕರೆದ್ರು. ಒಬ್ಬರು ಹೊಸಬ್ರಿದ್ರು, ಒಬ್ಬರು ಲಾಸ್ಟ್ ಇಯರ್ MDRT Achivers ಇದ್ದರು. ಅವರಿಬ್ಬರು ಕರೆದು ಎಲ್ಲರ ಕೈಲೂ ದೀಪನ ಬೆಳಗಿಸಿದ್ರು. ದೀಪ ಬೆಳಸೋದ್ರ ಮುಖಾಂತರ ಈ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ಎಲ್ಲರಿಗೂ ತುಂಬಾ ಖುಷಿ ಆಯಿತು. ಸೊ ಈ ಥರ ಆ್ಯನ್ಯುವಲ್ ಮೀಟು ಇಷ್ಟು ಗ್ರ್ಯಾಂಡಾಗಿ ಈ ಒಂದು ಹೋಟೆಲಲ್ಲಿ ಮಾಡಿರೋದು ಇಷ್ಟು ವರ್ಷಕ್ಕೆ ಇದೇ ಮೊದಲು. ಯೂಶ್ವಲಿ ಆಫೀಸಲ್ಲಿ ಮಾಡ್ತಾರೆ, ಬಟ್ ಈ ಸಲ ಈ ಥರ ಹೋಟೆಲಲ್ಲಿ ಮಾಡ್ತಾ ಇರೋದು ಎಲ್ರಿಗೂ ತುಂಬಾ ಖುಷಿ ಆಯಿತು. ಸೊ ದೀಪ ಬೆಳಗಿದ್ದಾಯಿತು, ಎಲ್ಲರನ್ನೂ welcome ಮಾಡಿದ್ದಾಯಿತು. ನೆಕ್ಸ್ಟು ನಮ್ಮ ಒಂದು ಮಂತ್ಲಿ ಕಾಂಟೆಸ್ಟ್ ಏನಿದೆ, ಕ್ವಾರ್ಟರ್ಲಿ ಕಾಂಟೆಸ್ಟ್ ಏನಿದೆ, ಸೊ ಯಾವ್ಯಾವ ಪ್ಲೇಸ್ ಇದೆ, ಸೊ ಈ ಪ್ಲೇಸ್ ಕೂಡ ನೀಟಾಗಿ ತೋರಿಸಿದ್ರು. ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಇನ್ನು ಅದೆಲ್ಲ ನೋಡಿಕೊಂಡು ಸೊ ಆರಾಮಾಗಿ ಕಾಫಿ ಬ್ರೇಕ್ ಬಿಟ್ಟರು. ಕಾಫಿ ಬ್ರೇಕಿಗೆ ಎಲ್ಲರೂ ಪಕ್ಕದಲ್ಲಿರುವಂಥ ಹಾಲಿಗೆ ಬಂದ್ವಿ. ಸೊ ಇದು ಅಕ್ಕಪಕ್ಕನೇ ಇರುವಂಥದ್ದು. ಇಲ್ಲಿ ಊಟಕ್ಕೆ, ಕಾಫಿ ಟೀಗೆ ಅಂತಲೇ ಇರುವಂಥ ಪ್ಲೇಸ್ ಇದು. ಇಲ್ಲೂ ಕೂಡ ಮಾಡ್ತಾರೆ, ಇಲ್ಲಾಂದರೆ ಲಾಸ್ಟ್ ಫ್ಲೋರಲ್ಲಿ ಕೂಡ ಇರುತ್ತೆ. ಸೊ ಈ ಸಲ ಲಾಸ್ಟ್ ಫ್ಲೋರ್ ಬೇಡ ಅಂತೇಳಿ ಇಲ್ಲೇ ಮಾಡಿದ್ದಾರೆ. ಸೊ ಬರೋರೆಲ್ಲ ತುಂಬ ಜನ ಆಲ್ರೆಡಿ ಎಲ್ಲ ಬಂದಿದ್ದಾರೆ. ಸೊ ಇಷ್ಟೇ ಅನ್ಕೋತೀನಿ, ಇನ್ನು ಬರೋದಿಲ್ಲ. ಇನ್ನು ಒಳ್ಳೆ ಕಾಫಿ ಟೀ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಎಲ್ಲರೂ ಮತ್ತೆ ಜಾಯ್ನ್ ಆಗೋಣ ಅಂತೇಳಿ ಎಲ್ಲರೂ ಬಂದು ಕೂತ್ಕೊಂಡ್ವಿ. ಇನ್ನು ನೆಕ್ಸ್ಟು ಲಂಚ್ವರೆಗೂ ಏನೇನು ಇದೆ, ಸೊ ಯಾವ ಟಾಪಿಕ್ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ಡೀಟೇಲ್ಸ್ ಕೊಟ್ಟು ನೀಟಾಗಿ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಇನ್ನು ಮಧ್ಯಾಹ್ನ ಲಂಚ ಪಿರಿಯಡ್ಗೆ ಲಂಚಿಗೆ ಬಂದ್ವಿ. ಲಂಚ್ ಸ್ಪೆಷಲ್ ಸಲಾಡು ಮತ್ತು ಕಾರ್ನು ಜೊತೆಗೆ ಪಾಸ್ತಾ ಸೂಪ್ ಇತ್ತು. ಇನ್ನು ಈ ಕಡೆ ಬಂದರೆ ಬೇಬಿ ಕಾರ್ನ್ ಸ್ಪೆಷಲ್ ಫ್ರೈ, ರೋಟಿ, ರೋಟಿಗೆ ಪನ್ನೀರ್ ಅನಿಸುತ್ತೆ, ದಾಲು, ವೆಜ್ ಬಿರಿಯಾನಿ, ವೈಟ್ ರೈಸು, ರಸಮ್ಮು, ಹಪ್ಳ, ಸ್ಮಾಲ್ ಸ್ಮಾಲ್ ಹಪ್ಳ, ಅದ್ರ ಜೊತೆಗೆ ಲಾಸ್ಟಲ್ಲಿ ಜಾಮೂನು, I think ice cream ಬರುತ್ತೆ ಅನಿಸುತ್ತೆ ಕಾಂಬಿನೇಷನಲ್ಲಿ. ಇದೆಲ್ಲ ಫುಲ್ಲು ವೆಜ್ಜು. ನಾನ್ ವೆಜ್ಗೆ ಅನ್ನೋದಾದರೆ ಬಿಸಿ ಬಿಸಿ ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಜೊತೆಗೆ ಇದೊಂದು ಯಾವುದೋ ಗ್ರೇವಿ ಮಾಡಿದ್ದಾರೆ. ಸೊ ವೆಜ್ ಕಡೆ ಅಂತೂ ನಾನಂತೂ ಹೋಗೋದೇ ಇಲ್ಲ. ಸೊ ಆರಾಮಾಗಿ ಸಿಂಪಲಾಗಿ ಒಂದು ಬಿರಿಯಾನಿ ಚಿಕನ್ ತಿನ್ನೋಣ ಅಂತೇಳಿ ಬಿರಿಯಾನಿ ಚಿಕನ್ ಹಾಕಿಸ್ಕೊಂಡೆ. ಸೂಪ್ ಟೇಸ್ಟ್ ಹೇಗಿರುತ್ತೆ ಅಂತೇಳಿ ನೋಡೋಣ ಅಂತೇಳಿ ಸೂಪ್ ಕೂಡ ತೊಗೊಂಡೆ.
ಸೂಪು ನನಗೇನು ಅಷ್ಟೇನು ಇಷ್ಟ ಆಗಲಿಲ್ಲ, ಬಟ್ ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು. ಸೊ ಬೇರೆ ಇನ್ನೇನೂ ನಾನು ಟ್ರೈ ಮಾಡಲಿಲ್ಲ. ಬಿರಿಯಾನಿ ತಿಂದೆ, ಲಾಸ್ಟಿಗೆ ಸ್ವಲ್ಪ ಕರ್ಡ್ ರೈಸ್ ತಿನ್ನೋಣ ಅಂತೇಳಿ ಕರ್ಡ್ ರೈಸ್ ತಿಂದೆ ಅಷ್ಟೇ. ಸೊ ಇನ್ನು ಎಲ್ಲರೂ ವಿಶ್ ಮಾಡ್ತಾಯಿದ್ರು. ತುಂಬ ಜನನ ನಾವು ಇಲ್ಲಿ ಈ ಥರ ಪ್ರೋಗ್ರಾಮ್ಗಳಲ್ಲಿ ಮಾತ್ರ ಮೀಟ್ ಮಾಡುವಂಥದ್ದು. ಸೊ ಹಾಗಾಗಿ ಎಲ್ಲರ ಜೊತೆನೂ ಮಾತಾಡಿಸ್ಕೊಂಡು, ಸೊ ಯಾವ ಥರ ನಡೀತಿದೆ ಅವರ ಒಂದು ಬಿಸ್ನೆಸ್ಸು, ಈಗ ಹೊಸ ಇಯರ್ ಸ್ಟಾರ್ಟ್ ಆಗಿದೆ. ಸೊ ಹಳೆಯದಕ್ಕಿಂತ ಹೊಸದಲ್ಲಿ ಒಳ್ಳೊಳ್ಳೆ ಕಾಂಟೆಸ್ಟ್ಗಳು ಕೊಟ್ಟಿದ್ದಾರೆ. ಸೊ ನಾನು ವೀಡಿಯೋ ಮಾಡೋದು ನೋಡಿ ಎಲ್ಲರೂ ತುಂಬ ಖುಷಿಪಟ್ಟರು. ಸೊ ವೀಡಿಯೋ ಮಾಡೋದಿದ್ದಾಗನೇ ನಮಗೂ ಎಲ್ರಿಗೂ ಸೆಂಡ್ ಮಾಡಿ ಅಂತ ಕೇಳ್ತಾಯಿದ್ರು. ಸರಿ, ನನಗಂತೂ ಸಿಂಪಲ್ಲಾಗಿ ಆಯಿತು. ಇನ್ನು ಊಟ ಆಯಿತು. ಇನ್ನು ಒಂದು 10 ನಿಮಿಷ ಹಾಗೆ ಎಲ್ಲರ ಜೊತೆ ಮಾತಾಡಿಕೊಂಡು ಲಾಸ್ಟಿಗೆ ಐಸ್ ಕ್ರೀಮ್ ಮತ್ತು ಜಾಮೂನ್ ತಿನ್ನೋಣ ಅಂತೇಳಿ ಬಂದೆ. ಜಾಮೂನು ಅಷ್ಟು ಟೇಸ್ಟಾಗಿ ಏನಿರಲಿಲ್ಲ, ಬಟ್ ಐಸ್ ಕ್ರೀಮ್ ಜೊತೆ ಚೆನ್ನಾಗಿತ್ತು. ಅದಾದಮೇಲೆ ಮತ್ತೆ ಎಲ್ಲರೂ ಕ್ಲಾಸಿಗೆ ಬಂದ್ವಿ. ಸೊ ಕ್ಲಾಸಲ್ಲಿ ಇನ್ನೂ ಕೆಲವೊಂದು ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ಗಳು ಬರಬೇಕು, ಇನ್ನೂ ಬಂದರೆ ಚೆನ್ನಾಗಿರುತ್ತೆ, ಸೊ ಹೊಸ ಹೊಸ ಬ್ರಾಂಚ್ಗಳು ಓಪನ್ ಆಗಬೇಕು ಅಂಥೇಳಿ ಎಲ್ಲರೂ ಹೇಳಿದ್ರು. ಸೊ ಎಲ್ಲರೂ ಖುಷಿ ಆಯಿತು. ಇನ್ನು ಲಾಸ್ಟಿಗೆ ಆ್ಯನ್ಯುವಲ್ Achivers ಮೀಟದು ಯಾರೆಲ್ಲ ಲಾಸ್ಟ್ ಇಯರು ಟಾಪರ್ಸ್ ಇದ್ದಾರೆ, ಸೊ ಆ ಟಾಪರ್ಸ್ಗೆ ಎಲ್ರಿಗೂ ಸನ್ಮಾನ ಮಾಡೋಣ, ಸೊ ಅವರೆಲ್ರಿಗೂ ವಿಶ್ ಮಾಡೋಣ ಅಂಥೇಳಿ ಎಲ್ಲರನ್ನೂ ಕರೆದ್ರು. ನಮ್ಮಲ್ಲಿ ಲಾಸ್ಟ್ 8 ಇಯರ್ಸ್ ಇದ್ದರು ಒಬ್ಬರು Achivers ಇದ್ದಾರೆ. ಸೊ ಅವರು ಫಸ್ಟ್ ಸನ್ಮಾನ ಮಾಡಿದ್ರು. ಅದಾದಮೇಲೆ ಲಾಸ್ಟು 2 ಇಯರ್ಸಿಂದನೂ ಇವರು Achivers ಟಾಪರ್ಸು. ಈ ಸಲ ನಮ್ಮ ಇದರಲ್ಲಿ ಆಫೀಸಲ್ಲಿ ಎಲ್ಲ ಇದರಲ್ಲೂ ಕೂಡ ಟಾಪರ್ಸು ಇವರೊಬ್ಬರೇ. ಸೊ ತುಂಬಾ ಖುಷಿ ಆಯಿತು, ಅವರು ತುಂಬ ಖುಷಿ ಆಯಿತು. ಸೊ ಸೆಲೆಬ್ರೇಷನ್ ಮಾಡ್ತಿರೋದು ನಮಗೂ ಕೂಡ ತುಂಬ ಖುಷಿ ಆಯಿತು. ಸೊ 3 ಜನ ಟಾಪರ್ಸು ಬಿಸ್ನೆಸ್ಸಲ್ಲಿ. ಬೇರೆ ಬೇರೆದು ಕೂಡ ಇನ್ನೂ ಅವಾರ್ಡ್ಸ್ ಇದೆ. ಬೇರೆ ಬೇರೆದರಲ್ಲಿ ಯಾರೆಲ್ಲ ಅಚೀವ್ಮೆಂಟ್ ಮಾಡಿದ್ದಾರೆ ಅವರು ಕೂಡ ಸನ್ಮಾನ ಮಾಡ್ತಿದ್ದಾರೆ. ಇದು ಎಲ್ಲರಿಗೂ ಮಾಡಿಲ್ಲ, ಕೆಲವೊಂದು ಟಾಪರ್ಸು ಅಂದರೆ ನಮ್ಮಲ್ಲಿ ಮಂತ್ಲಿ ಟಾಪರ್ಸು, ಕ್ವಾರ್ಟರ್ಲಿ ಟಾಪರ್ಸ್ ಅಂತ ನಾವೇನು ಯೂಶ್ವಲಿ ಆಫೀಸಲ್ಲಿ ಮಾಡ್ತಾಯಿದ್ವಿ ಅದನ್ನೇ. ಸೊ ಈ ಸಲ ಹೋಟೆಲಲ್ಲಿ ಮಾಡಿದ್ದಾರೆ. ಇದು ಇಯರ್ಲಿ ಟಾಪರ್ಸ್ಗೆ ಮಾಡಿರುವಂಥದ್ದು. ನಮಗಂತೂ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಈ ಥರ ಹೋಟೆಲಲ್ಲಿ ಮಾಡಿರುವಂಥದ್ದು. ಜೊತೆಗೆ ಎಲ್ಲರ ಹತ್ರನೂ ಅವರವರ ಒಂದು ಅನಿಸಿಕೆಗಳನ್ನ ಹೇಳಿಸಿದ್ರು ಒಂದು 2-2 ನಿಮಿಷ. ಸೊ ಎಲ್ಲರೂ ಅವರೊಂದು ಅನಿಸಿಕೆಗಳನ್ನ ಹೇಳಿದ್ರು. ಸೊ ಎಲ್ರಿಗೂ ಖುಷಿ ಆಯಿತು. ಸೊ ನಮ್ಮಲ್ಲಿ ನಾವಿರುವಂಥದ್ದು ದೊಡ್ಡಗಡರ ಆಪೋಸಿಟ್ ಬ್ರ್ಯಾಂಚು. ನಾವಿರೋದು ಕಡೆಯೇ ಮೇಲೆ ಕೆಳಗೆ 2 ಬ್ರ್ಯಾಂಚ್ ಇದೆ. ಅದಾದಮೇಲೆ ಕುವೆಂಪು ನಗರದಲ್ಲೊಂದು ಬ್ರ್ಯಾಂಚ್ ಇದೆ. ಈಗ ಹೊಸದಾಗಿ ಮಂಡ್ಯದಲ್ಲಿ ಕೂಡ ಒಂದು ಓಪನ್ ಆಗಿದೆ. ಇದೇ ಥರ ಹೆಚ್ಚು ಹೆಚ್ಚು ಬ್ರ್ಯಾಂಚ್ಗಳೆಲ್ಲ ಓಪನ್ ಮಾಡಬೇಕು ಅಂತೇಳಿ ಎಲ್ಲರೂ ಹೇಳ್ತಾಯಿದ್ರು. ಸರಿ ಅಂತೇಳಿ ಅವಾರ್ಡ್ ಫಂಕ್ಷನ್ ಅಂತೂ ಮುಗೀತು. ಎಲ್ಲ ಚೆನ್ನಾಗಾಯಿತು, ಖುಷಿ ಆಯಿತು. ಇನ್ನು ಮತ್ತೆ ಸಂಜೆ ಹೊರಡೋಕ್ಕಿಂತ ಮುಂಚೆ ಎಲ್ರಿಗೂ ಕಾಫಿ ಮತ್ತು ಟೀ ಯಾರು ಲೆಸ್ ಕುಡಿತಾರೆ ಅವ್ರಿಗೆ ಲೆಸ್ ಕಾಫಿ ಟೀ ಕೂಡ ಇತ್ತು.
Thank you. Sir, less ತುಂಬ ಏನಿಟ್ಟಿಲ್ಲ ತಗೊಳ್ಳಿ.
ಅಲ್ಲದೇ ಇದ್ರೂ ಇದು ಸ್ವಲ್ಪ ಲೆಸ್ಸೇ ಮಾಡಿದರು. ಬಟ್ ಓಕೆ, ತುಂಬ ಲೆಸ್ ಬೇಕು ಅನ್ನೋರು ಕೂಡ ಲೆಸ್ ಇತ್ತು. ಇನ್ನು ನಾನು ಮಾಮೂಲಿ ಕಾಫಿ ತೊಗೊಂಡೆ. ತೊಗೊಂಡು ಅದ್ರ ಜೊತೆಗೆ ಪಕೋಡ ಮಾಡಿದ್ದಾರೆ, ಆನಿಯನ್ ಪಕೋಡ, ಬಿಸಿ ಬಿಸಿ onion pakoda with coffee or tea.
ಸರ್, ಆರಾಮಾಗಿ
ನಾನೊಂದು ಅರ್ಧ ಕಪ್ ಕಾಫಿ ತೊಗೊಂಡೆ, ಸ್ವಲ್ಪ ಪಕೋಡ ತೊಗೊಂಡೆ.
ಬೇಕು.
ಚೆನ್ನಾಗಿತ್ತು. ನನಗೆ ಇದಕ್ಕಿಂತ ಮಧ್ಯಾಹ್ನ ಊಟ ಅಂತೂ ಸೂಪರಾಗಿತ್ತು. ಆರಾಮಾಗಿ ಎಲ್ಲರ ಜೊತೆನೂ ಮಾತಾಡಿಕೊಂಡು ಏನೇನಿದೆ ಈ ವರ್ಷದ್ದು, ಏನೇನು ಅಚೀವ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಅಂತೂ ಚೆನ್ನಾಗಿ ಸಿಕ್ತು, ಖುಷಿ ಆಯಿತು. ಸೊ ಇನ್ನು ಅದೆಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಹೊರಟೆ. ಹೊರಡೋಣ ಅಷ್ಟರಲ್ಲಿ ಆಲ್ರೆಡಿ 4 ಗಂಟೆ ಮೇಲಾಗಿತ್ತು. ಅಂದರೂ ಕೂಡ ಫುಲ್ಲು ಸ್ವಲ್ಪ ಬಿಸಿಲಿತ್ತು. ಇನ್ನೇನು ಅಂತೇಳಿ ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟೆ. ಇದು ರಮ್ಯವ್ರ ಮನೆಗೆ ಬಂದಿದ್ದೆ. ಅಲ್ಲಿಂದ ಮನೆಗೆ ಹೊರಡಬೇಕಾದ್ರೆ ಸೊ ಹೊಸ್ದಾಗಿ ಚೌಡೇಶ್ವರಿದು ವಿಗ್ರಹ ಮಾಡಿ ದೇವಸ್ಥಾನಕ್ಕೆ ಕೊಡ್ತಾ ಇರುವಂಥದ್ದು. ಸೊ ಅದರದ್ದು ಮೆರವಣಿಗೆ ಹಾಕ್ತಾಯಿತ್ತು. ಸೊ ಮನೆಗೆ ಹೊರಡೋಣ ಅಂತ ಹೊರಟೆ, ಅಷ್ಟರಲ್ಲಿ ಇದೊಂದು ಮೆರವಣಿಗೆದು ಸೌಂಡ್ ಕೇಳಿಸ್ತು. ಸೊ ರೋಡು ಕೂಡ ಬ್ಲಾಕ್ ಆಗಿದೆ. ಇದೇ ರೋಡಲ್ಲಿ ಕೂಡ ನಾನು ಮನೆಗೆ ಹೋಗಬೇಕಾಗಿದ್ದು. ಸರಿ ಅಂತೇಳಿ ಅಲ್ಲೇ ನಿಂತ್ಕೊಂಡು ದೇವ್ರು ನೋಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲೇ ವೇಟ್ ಮಾಡ್ತಿದ್ದೆ. ಸೊ ತುಂಬ ಜನ ಇದ್ದರು, ತುಂಬ ಜನ ಪೂಜೆನ ಮಾಡಿಸೋರು ಮಾಡಿಸ್ತಾಯಿದ್ರು. ಸೊ ದೇವ್ರು ನೋಡಿದ ತಕ್ಷಣ ಫುಲ್ಲು ಖುಷಿ ಆಯಿತು. ಇನ್ನೇನು ಇರೋದಿದ್ದೀನಿ, ಇನ್ನೊಂದು 10 ನಿಮಿಷ ಇದ್ದರೆ ನೀಟಾಗಿ ದೇವ್ರನ್ನ ನೋಡ್ಕೊಂಡು ಹೋಗ್ಬೋದು ಅಂತೇಳಿ ಸೊ ಅಲ್ಲೇ ನಿಂತ್ಕೊಂಡೆ. ತುಂಬ ಜನ ಅದೇ ಥರ ಬಂದು ಬಂದು ನೋಡ್ತಾಯಿದ್ರು. ಇದು ಬೆಳ್ಳಿದು ವಿಗ್ರಹ, ಚೌಡೇಶ್ವರಿದು ವಿಗ್ರಹ. ತುಂಬಾ ಚೆನ್ನಾಗಿದೆ ವಿಗ್ರಹ. ಹತ್ರದಲ್ಲಿ ನೋಡೋದಕ್ಕಂತೂ ತುಂಬಾ ಖುಷಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಇದು ಮೇನ್ ಮೇನ್ ರೋಡ್ಗಳೇನಿದೆ ಅಲ್ಲೆಲ್ಲ ಪೂರ್ತಿ ಮೆರವಣಿಗೆ ಬರ್ತಾ ಇದ್ದಾರೆ ನೋಡಿ. ಇದು ಮುಂದ್ಗಡೆ ಫುಲ್ಲು ದೇವರು ಅಲಂಕಾರ ಸಿಂಪಲ್ಲಾಗಿ ಹೂವೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಿಂದ್ಗಡೆ ಇದು ಬೆಳ್ಳಿದು ಫುಲ್ ವಿಗ್ರಹ ಅಂತೆ. ಇನ್ನು ನಾನು ಗಾಡೀಲಿ ಹೋಗ್ಬೇಕಾಗಿದ್ದು ಕೂಡ ಇದೇ ರೂಟು. ಸೊ ಎಲ್ಲರೂ ಹೋಗಲಿ ಅಂತೇಳಿ ಅಲ್ಲೇ ಒಂದು 5 ನಿಮಿಷ ವೇಟ್ ಮಾಡಿ ಸೊ ಅಲ್ಲಿಂದ ನಾನು ಹೊರಟೆ. ಇನ್ನು ಮನೆಗೆ ಬಂದಮೇಲೆ ನನ್ನ ಮಗಳು ಚಿಕನ್ ತಂದಿಟ್ಟಿದ್ದು, ಚಿಕನ್ ಫ್ರೈ ಬೇಕು ಅಂತೇಳಿ. ಸಿಂಪಲ್ಲಾಗಿ ಚಿಕನ್ಗೆ ಉಪ್ಪು, ಅರಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ದೆ ಅಷ್ಟೇ. ಸೂಪರಾಗಿತ್ತು ಚಿಕನ್ ಫ್ರೈ. ಇನ್ನೇನೂ ಹಾಕಲಿಲ್ಲ. ಸೊಪ್ಪು ಸಾರು, ಅನ್ನ, ಚಿಕನ್ ಫ್ರೈ, ಒಳ್ಳೆ ಊಟ, ಸೂಪರಾಗಿತ್ತು.